ನಮಸ್ಕಾರ, ಇದು ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಶ್ವೇತಾ ಪಿ ಜೈನ್. ಪರಿಹಾರ ಸಮಸ್ಯೆ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ತೆಗೆದುಕೊಂಡಿರುವಂತಹ ಗ್ರಾಮ ಪಂಚಾಯಿತಿ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯತ್. ಸೊ ಇಲ್ಲಿನ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ಹೇಳ್ತಾ ಹೋದ್ರೆ ಇಲ್ಲಿನ ಭೌಗೋಳಿಕ ವಿಸ್ತೀರ್ಣ ಮುನ್ನೂರ ಅರವತ್ನಾಲ್ಕು ಪಾಯಿಂಟ್ ಎಂಟು ಏಳು ಹೆಕ್ಟೇರ್ಗಳಷ್ಟಿದೆ. ಇನ್ನು ಇಲ್ಲಿನ ಜನಸಂಖ್ಯೆ ಒಟ್ಟಾರೆಯಾಗಿ ಮೂರ್ ಸಾವಿರದ ಮೂವತ್ನಾಲ್ಕು, ಅದರಲ್ಲಿ ಪುರುಷರ ಪಾಲು ಸಾವಿರದ ಆರ್ನೂರ ನಲವತ್ತೊಂದು, ಅದರ ಮಹಿಳೆಯರ ಪಾಲು ಸಾವಿರದ ಮುನ್ನೂರ ತೊಂಬತ್ಮೂರು. ಸೊ ಏಳುನೂರ ಎಪ್ಪತ್ತು ಒಟ್ಟು ಮನೆಗಳಿದೆ ಇಲ್ಲಿ. ಇನ್ನು ಇಲ್ಲಿನ ಸಾಕ್ಷರತಾ ದರ ಎಪ್ಪತ್ತೊಂದು ಪಾಯಿಂಟ್ ಐದು ಎರಡು ಒಟ್ಟಾರೆ ಆಗಿದ್ರೆ ಇಲ್ಲಿ ಮಹಿಳೆಯರ ಪಾಲು ಅರವತ್ನಾಲ್ಕು ಪಾಯಿಂಟ್ ಏಳು ಐದು, ಪುರುಷರ ಪಾಲು ಎಪ್ಪತ್ತೇಳು ಪಾಯಿಂಟ್ ಎರಡು ಏಳು. ಹಾಗೇನೆ ಇದು ಆನೇಕಲ್ನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವಂತದ್ದು. ಸೊ ಒಂದಷ್ಟು ಮೇಜರ್ ಎಕನಾಮಿಕ್ ಆಕ್ಟಿವಿಟೀಸ್ಗಳು ಇಲ್ಲಿ ನಡೆಯುತ್ತೆ. ಹಾಗೇನೆ ಏನು ಹೊಸ ಹೊಸ ಉದ್ಯೋಗ ಅವಕಾಶಗಳಾಗಿರ್ಬೋದು, ವ್ಯಾಪಾರ ವಹಿವಾಟುಗಳಿಗೆ ಒಂದೊಳ್ಳೆ ಅವಕಾಶಗಳು ಸಿಗುವಂತ ಪ್ರದೇಶ ಅಂತ ಹೇಳ್ಬೋದು. ಎರಡ್ ಸಾವಿರದ ಒಂಬತ್ತರ ಪ್ರಕಾರ ಆಗ ತಾನೇ ಇದು ಆ ಒಂದು ಅಂಕಿಅಂಶ ಪ್ರಕಾರ ಗ್ರಾಮ ಪಂಚಾಯತ್ ಆಗಿ ಮಾರ್ಪಾಡಾಗುತ್ತೆ. ಈ ಒಂದು ಏನ್ ಮರಸೂರು ಗ್ರಾಮ ಪಂಚಾಯತ್ ಇದೆ, ಇದರ ಅಂಡರ್ ಅಲ್ಲಿ ಐದು ಗ್ರಾಮಗಳು ಬರುತ್ತೆ. ಈ ಐದು ಗ್ರಾಮಗಳನ್ನ ಇಪ್ಪತ್ತೊಂದು ವಾರ್ಡ್ಗಳಾಗಿ ಡಿವೈಡ್ ಮಾಡಲಾಗಿದೆ. ಈ ಇಪ್ಪತ್ತೊಂದು ವಾರ್ಡ್ಗಳಿಗೆ ಇಪ್ಪತ್ತೊಂದು ಜನ ಚುನಾಯಿತ ಪ್ರತಿನಿಧಿಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ಇಲ್ಲಿ ಶಿಕ್ಷಣ ವ್ಯವಸ್ಥೆ ಅಂತ ಬಂದಾಗ ಖಾಸಗಿ ಹಾಗೇನೆ ಸರ್ಕಾರಿ ಸೇರಿ ಒಟ್ಟಾರೆಯಾಗಿ ಏಳು ಶಾಲೆಗಳನ್ನ ನಾವಿಲ್ಲಿ ಕಾಣಬಹುದು. ಇನ್ನು ಈ ಪಂಚಾಯತ್ ಕಾರ್ಯಾಲಯದ ಹೊರಭಾಗ ಹಾಗೆ ಒಳಭಾಗ ಸರ್ಕಾರದಿಂದ ನೇಮಕವಾದಂತಹ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ ಹದಿನಾಲ್ಕು. ಈ ಒಂದು ಅವಧಿಯಲ್ಲಿ ನಡೆದಿರುವಂತಹ ಸಭೆಗಳ ಸಂಖ್ಯೆ ಮೂವತ್ತೈದು ಆಗಿರುತ್ತೆ. ಇನ್ನು ಇಲ್ಲಿನ ಕಂದಾಯ ವ್ಯವಸ್ಥೆ ಅಂತ ಬಂದಾಗ ಒಟ್ಟು ಎಷ್ಟು ಸಂಗ್ರಹ ಆಗ್ಬೇಕು ಆ ಒಂದು ಮೊತ್ತವನ್ನು ಒಟ್ಟು ಬೇಡಿಕೆ ಅಂತ ಕರೀತಾರೆ. ಸೊ ಆ ಒಟ್ಟು ಬೇಡಿಕೆ ಇಲ್ಲಿ ಹದಿನಾರು ಕೋಟಿ ಮೂವತ್ತಾರು ಲಕ್ಷದ ಐವತ್ತ್ ಮೂರು ಸಾವಿರದ ನೂರ ಐವತ್ತಾರು ರೂಗಳಿದ್ರೆ ಇದುವರೆಗೂ ಸಂಗ್ರಹ ಆಗಿರುವಂತದ್ದು ಐದು ಕೋಟಿ ನಲವತ್ತು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಒಂದು ರೂಗಳು. ಇನ್ನು ಒಟ್ಟು ಬಾಕಿ ಇರುವಂತದ್ದು ಟೋಟಲ್ ಬ್ಯಾಲೆನ್ಸ್ ಬಂದು ಹತ್ತು ಕೋಟಿ ತೊಂಬತ್ತಾರು ಲಕ್ಷದ ಆರ್ನೂರ ಐವತ್ನಾಲ್ಕು ರೂಗಳು. ಇರುವಂತಹ ಹದಿನೈದರಲ್ಲಿ ಹದಿನಾರು ಕೋಟಿಯಲ್ಲಿ ಹತ್ತು ಕೋಟಿ ಬಾಕಿ ಇದೆ, ಐದು ಕೋಟಿಯಷ್ಟು ಸಂಗ್ರಹ ಆಗಿದೆ. ಆಸ್ಪಾಸ್ ಒಂದು ಕೋಟಿ ಆಚೆ ಈಚೆ ಸಂಗ್ರಹ ಆಗಿರುವಂತದ್ದು ಬಾಕಿ ಉಳಿದಿರುವಂತದ್ದು. ಸೊ ಅಪ್ರಾಕ್ಸ್ ಆಗಿ ನಾವು ನೋಡೋದಾದ್ರೆ ಹದಿನಾರರಲ್ಲಿ ಹತ್ತು ಬಾಕಿ ಇದೆ, ಐದು ಸಂಗ್ರಹ ಆಗಿರುವಂತದ್ದು. ಸೊ ಇದೊಂದು ಬೇಸಿಕ್ ಮಾಹಿತಿ ಅಂತ ಹೇಳ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗಳನ್ನ ನಾವು ಪಡ್ಕೋಬೇಕು ಅಂತ ಅಂದ್ರೆ ಇಲ್ಲಿಯ ಒಂದಷ್ಟು ಚುನಾಯಿತ ಪ್ರತಿನಿಧಿಗಳಿಗೆ ನಾವು ಕರೆಯನ್ನ ಮಾಡೋಣ.
ಸೊ ಮೊದಲನೇದಾಗಿ ರಮೇಶ್ ಸಿ ಇವರು ಮರಸೂರು ಗ್ರಾಮ ಪಂಚಾಯಿತಿ ಅವರ ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ. ಸೊ ವೀಕ್ಷಕರು ನೋಡಿದ್ರೆ ರಮೇಶ್ ಅವರ ಸಂಪರ್ಕ ಸಾಧ್ಯವಾಗಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗಳು ಮಣಿಕಂಠ್ ಎಂ ಬಿ ಇವರ ಸಂಪರ್ಕದ ಪ್ರಯತ್ನದಲ್ಲಿದ್ದೇವೆ ನಾವು. ಹಲೋ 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 ಸರ್ ನಮಸ್ತೆ, ಮಣಿಕಂಠ ಅವರ? ಹಲೋ ಸರ್, ಕೇಳ್ತಾ ಇದೆಯಾ? ಸೊ ವೀಕ್ಷಕರ, ಮಣಿಕಂಠ ಅವರ ಸಂಪರ್ಕ ಕಡಿತಗೊಂಡಿದೆ. ಸ್ಮಾಲ್ ಡಿಸ್ಟರ್ಬೆನ್ಸ್ ಇತ್ತು ಆ ಒಂದು ಪ್ರದೇಶದಲ್ಲಿ. ನಂತರದಲ್ಲಿ ರಶ್ಮಿ ಸಿ ಅವರು, ಇವರು ಕೂಡ ಈ ಒಂದು ಏನು ಮರಸೂರು ಗ್ರಾಮ ಪಂಚಾಯತ್ ಇದೆ, ಇದರ ಅವರ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ. ಇವರಿಗೆ ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ರಶ್ಮಿ ಸಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಸೊ ವೀಕ್ಷಕರೇ ನೋಡಿದ್ರೆ ರಶ್ಮಿ ಅವರ ಸಂಪರ್ಕ ಸಾಧ್ಯವಾಗಲಿಲ್ಲ. ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡೋಣ. So Chandrakala M.
The person you have called is speaking to someone else.
So Chandrakala ಅವರ ಸಂಪರ್ಕ ಕೂಡ ಸಾಧ್ಯವಾಗಲಿಲ್ಲ. ಸೊ ನಂತರದಲ್ಲಿ ವನಿತಾ ಎನ್ ಅವರು, ಇವರು ಕೂಡ ಅವರ ಚುನಾಯಿತ ಪ್ರತಿನಿಧಿಯಾಗಿದ್ದಾರೆ ಮರಸೂರು ಗ್ರಾಮದಲ್ಲಿ. ಇವರ ಸಂಪರ್ಕದ ಪ್ರಯತ್ನದಲ್ಲಿದ್ದೇವೆ ನಾವು.
ಹಲೋ ಸರ್ ನಮಸ್ತೆ, ವನಿತಾ ಅವ್ರ ನಂಬರ್ ಇದು?
ಹಲೋ. ಯಾರು?
ಸರ್ ವನಿತಾ ಅವ್ರ ನಂಬರ್ ಇದು?
ಹಾ, ಹೇಳಿ.
ಸರ್ ನಾವು ತಾಲೂಕ್ ನ್ಯೂಸ್ ಇಂದ ಮಾತಾಡ್ತಾ ಇರೋದು, ತಾಲೂಕ್ ನ್ಯೂಸ್ ಚಾನೆಲ್ ಇಂದ.
ಹಾ. ತಾಲೂಕು ನ್ಯೂಸ್ ಚಾನಲ್?
ಹೌದು.
ಹಾ, ಹೇಳಿ.
ಆ ಸರ್ ವನಿತಾ ಅವ್ರು ಫ್ರೀ ಇದ್ರೆ ಒಂದ್ ಐದ್ ನಿಮಿಷ ಮಾತಾಡ್ಬೋದಾ ಸರ್ ಅವ್ರ ಹತ್ರ?
ಅವ್ರು ಆಚೆ ಕಡೆ ಇದ್ದಾರೆ ಮೇಡಮ್, ಫೋನ್ ಮನೇಲಿ ಬಿಟ್ಟಿದ್ದಾರೆ. ಏನ್ ಹೇಳಿ, ಹೇಳ್ತೀನಿ ಆಮೇಲೆ.
ಓಕೆ ಸರ್. ಆ ಸರ್ ಏನು ಇಲ್ಲ, ಅವರೊಬ್ರು ಮಹಿಳೆಯಾಗಿ ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡಿದ್ರು ಅಂತ ಅವರ ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಇದೊಂದು ಕಾರ್ಯಕ್ರಮ ಸರ್. ನೆಕ್ಸ್ಟ್ ಟೈಮ್ ಕಾರ್ಯಕ್ರಮ ಇದ್ದಾಗ ತಿಳಿಸ್ತೀವಿ sir.
ಏನ್ ಮೇಡಮ್? Madam, ನಿಮ್ಮ ವಾಯ್ಸ್ ಎಲ್ಲ ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. ಬೇಕಾದ್ರೆ ಸಾಯಂಕಾಲ ಮಾಡಿಸ್ತೀನಿ ಮೇಡಮ್ ಹೇಳಿ.
Okay sir, okay, thank you so much sir.
ಹಾ ಹಾ, ಆಮೇಲೆ ಮಾಡಿಸ್ತೀನಿ ನೋಡಿ ನಿಮ್ಗೆ. ಇದೇ ನಂಬರಾ ನಿಮ್ದು?
Okay ಸರ್ ಹೌದು ಸರ್. ವಿಷಯ ಏನು ಅಂದ್ರೆ ಇದೊಂದು ಪ್ರೋಗ್ರಾಮ್ ಸರ್, ಅವರೊಬ್ರು ಮಹಿಳೆಯಾಗಿ ಹೇಗೆ ಪಂಚಾಯತ್ ಮೆಂಬರ್ ಆಗಿ ಮ್ಯಾನೇಜ್ ಮಾಡಿದ್ರು ಅಂತ ಹೇಳಿ.
ಹಾ.
ಸೊ ಸರ್ ಸರ್ ಮುಂದಿನ ದಿನಗಳಲ್ಲಿ ಬೇರೆ ಪ್ರೋಗ್ರಾಮ್ ಬಂದಾಗ ತಿಳಿಸ್ತೀವಿ ಸರ್, ನಾವೇ
ಆಯ್ತು, ಆಮೇಲೆ ಮಾಡ್ತೀನಿ ಮೇಡಮ್, ಆಚೆ ಹೋಗಿದ್ದಾರೆ. ಹಾ.
ನೆಕ್ಸ್ಟ್ ಪ್ರೋಗ್ರಾಮ್ ಇದ್ದಾಗ ತಿಳಿಸ್ತೀವಿ sir.
ಹಾ.
Okay sir, okay, thank you. So ವೀಕ್ಷಕರ, ವನಿತಾ ಅವರ ಸಂಪರ್ಕ ಸಾಧ್ಯ ಆದ್ರೂ ಕೂಡ ಅವ್ರನ್ನ ಮಾತನಾಡಿಸ್ಲಿಕ್ಕೆ ಸಾಧ್ಯವಾಗಿಲ್ಲ. ಅವರು ಸಂಜೆ ಕರೆಯನ್ನ ಮಾಡ್ತೀವಿ ಅಂತ ಹೇಳ್ತಾರೆ, ಬಹುಶಃ ಅಷ್ಟರೊಳಗೆ ಕಾರ್ಯಕ್ರಮ ಮುಗ್ದಿರತ್ತೆ. ಸೊ ಮುಂದಿನ ದಿನಗಳಲ್ಲಿ ಅವರನ್ನ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಸೊ ನಂತರದಲ್ಲಿ ಇನ್ನೋರ್ವ ಚುನಾಯಿತ ಪ್ರತಿನಿಧಿಗೆ ನಾವು ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಶಾಂತಮ್ಮ ಅವರು, ಇವರು ಕೂಡ ಮರಸೂರು ಗ್ರಾಮ ಪಂಚಾಯತಿಯವರು ಚುನಾಯಿತ ಪ್ರತಿನಿಧಿಯಾಗಿರ್ತಾರೆ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಸೊ ವೀಕ್ಷಕರೇ, ನಂತರದಲ್ಲಿ ಬಿ ಯಲ್ಲಪ್ಪ ಅವರು ಇನ್ನೋರ್ವ ಚುನಾಯಿತ ಸದಸ್ಯರು ಮರಸೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇವರ ಸಂಪರ್ಕದ ಪ್ರಯತ್ನದಲ್ಲಿದ್ದೇವೆ ನಾವು.
ನೀವು ಕರೆ ಮಾಡಿರುವ ಸಂಖ್ಯೆ.
ವೀಕ್ಷಕರೇ, ಇವರ ಸಂಪರ್ಕ ಕೂಡ ಸಾಧ್ಯವಾಗಿಲ್ಲ. ನಂತರದಲ್ಲಿ ಕೊನೆಯದಾಗಿ ಅವರ ಚುನಾಯಿತ ಪ್ರತಿನಿಧಿಗೆ ಕರೆ ಮಾಡುವಂತ ಪ್ರಯತ್ನವನ್ನ ಮಾಡೋಣ. ಕೃಷ್ಣಪ್ಪ ನಾಗಪ್ಪ ಅವರು, ಇವರು ಕೂಡ ಮರಸೂರು ಗ್ರಾಮ ಪಂಚಾಯತಿ ಅವರ ಚುನಾಯಿತ ಸದಸ್ಯರಾಗಿರ್ತಾರೆ. ಇವರ ಸಂಪರ್ಕದ ಪ್ರಯತ್ನದಲ್ಲಿದ್ದೇವೆ ನಾವು.
Person you're calling is not answering.
ವೀಕ್ಷಕರೇ, ನೋಡಿದ್ರಿ, ಒಂದಷ್ಟು ಜನರಿಗೆ ಕರೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಕಾರಣಾಂತರಗಳಿಂದ ಎಲ್ಲಾ ಕರೆಗಳು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆದ್ರೂ ಮಾತನಾಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಸೊ ಇಷ್ಟೇ ವೀಕ್ಷಕರೇ, ಏನು ಅಂತಂದ್ರೆ ಒಂದಷ್ಟು ಮಾಹಿತಿಗಳನ್ನ ನಾವು ಜನರಿಗೆ ನೀಡ್ಬೇಕಾಗಿರತ್ತೆ. ಸೊ ಈ ಐದು ವರ್ಷಗಳಲ್ಲಿ ಅವರ ಅನುಭವಗಳು ಹೇಗಿದ್ವು, ಸವಾಲುಗಳು ಏನಾಗಿದ್ವು, ಯಾವ ರೀತಿಯಾಗಿ ಕೆಲಸಗಳಾಗ್ಲಿಲ್ಲ, ಯಾವ್ದಾದ್ರು ಅನುದಾನಗಳ ಕೊರತೆ ಇತ್ತ, ಎಲ್ಲೆಲ್ಲಿಂದ ಅನುದಾನಗಳು ಬರ್ತಾ ಇದೆ, ಯಾವ್ಯಾವ ಗ್ರಾಮಕ್ಕೆ ಎಷ್ಟರ ಮಟ್ಟಿಗೆ ಹಂಚಿಕೆ ಆಗಿದೆ, ಅವರ ಅನುಭವ ಏನು, ಪರ್ಸನಲ್ ಲೈಫ್ ಹಾಗೆ ಇದಕ್ಕೆ ಮ್ಯಾನೇಜ್ ಮಾಡ್ತಾ ಇದ್ರು ಹೇಗೆ, ಟೈಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಅವರ ಗ್ರಾಮ ಪಂಚಾಯತ್ ಕಟ್ಟಡ, ಅಲ್ಲಿನ ಫೆಸಿಲಿಟೀಸ್, ಅಲ್ಲಿನ ಸಿಬ್ಬಂದಿ ವರ್ಗ ಆಗಿರ್ಬೋದು, ಸಭೆಗಳ ಸಂಖ್ಯೆಗಳೆಷ್ಟು, ಸಭೆಗಳು ಎಷ್ಟರ ಮಟ್ಟಿಗೆ ನಡೀತಾ ಇದೆ, ಊರಿನ ಒಂದು ಮೂಲಭೂತ ಸೌಕರ್ಯ, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ಕುಡಿಯುವ ನೀರು ಜೆ ಜೆ ಎಂ ಆಗಿರ್ಬೋದು, ಸೊ ಚರಂಡಿ ವ್ಯವಸ್ಥೆ, ಕಸ ವಿಲೇವಾರಿ, ಸ್ಟ್ರೀಟ್ ಲೈಟ್ಸ್, ಪಿ ಎಚ್ ಸಿಗಳು, ಡಾಕ್ಟರ್ಸ್, ಆಶಾ ವರ್ಕರ್ಸ್, ಸೊ ಸ್ಕೂಲ್ಗಳು, ಅಂಗನವಾಡಿಗಳು, ಅಲ್ಲಿನ ಟೀಚರ್ಸ್, ಕಾಂಪೌಂಡ್, ಗ್ರೌಂಡ್, ಬಿಸಿ ಊಟ, ಮೂಲಭೂತ ಸೌಕರ್ಯ ಅಲ್ಲಿ ಏನ್ ಟಾಯ್ಲೆಟ್ಸ್ ಬೇಕು, ಬಸ್ಗಳ ವ್ಯವಸ್ಥೆ ಹೇಗಿದೆ, ರೋಡ್ ಹೇಗಿದೆ, ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ಸಮರ್ಪಕವಾದ ಶೌಚಾಲಯಗಳು ಇವೆಯೋ, ಸೊ ಇನ್ನಿತರ ಸ್ಕೀಮ್ಗಳು, ಜೆ ಜೆ ಎಂ ಗ್ರಾಮ ಸಡಕ್ ಆಗಿರ್ಬಹುದು, ಪಿಂಚನ್ಗಳು ಯಾವ ಮಟ್ಟಿಗೆ ಬರ್ತಾ ಇದೆ, ಈ ಭಾಗ್ಯ ಲಕ್ಷ್ಮಿ ಯೋಜನೆಗಳೆಲ್ಲ ಯಾವ ರೀತಿ ಬರ್ತಾ ಇದೆ, ಗೃಹ ಜ್ಯೋತಿ ಜೊತೆಗೆ ಗೃಹಲಕ್ಷ್ಮಿ ಈ ಭಾಗ್ಯಗಳೇನಿದೆ, ಸೊ ನರೇಗಾ ಆಗಿರ್ಬೋದು. ಈ ರೀತಿ ಹಲವಾರು ಪ್ರಶ್ನೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ಒಂದಷ್ಟು ಮಾಹಿತಿಯನ್ನ ಜನರಿಗೆ ತಲುಪಿಸುವಂತದ್ದು ನಮ್ಮ ಉದ್ದೇಶ. ಆದ್ರೆ ಇವತ್ತು ಯಾವುದೇ ಒಂದು ಕರೆಗಳು ನಮ್ಗೆ ಕನೆಕ್ಟ್ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಒಂದಷ್ಟು ಸಂ ಒಂದು ಸದಸ್ಯರನ್ನ, ಒಂದಷ್ಟು ಗ್ರಾಮ ಪಂಚಾಯತಿಗಳನ್ನ ನಿಮಗೆ ಪರಿಚಯ ಮಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಅಲ್ಲಿನ ಕೆಲಸ ಕಾರ್ಯಗಳ ಬಗ್ಗೆ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಸೊ ಇಲ್ಲಿಗೆ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ.